ನಿಮ್ಮ ಅಪ್ಪ ಬಂದ್ರೆ ಒದ್ದು ಕಣೆ, ಒದ್ದು ಕಣೆ, ಒದ್ದು. ನಿನ್ನ ಹತ್ರ
ನಾನೇ ನಿನ್ನ ಮನೆಗೆ ಭಿಕ್ಷೆ ಬೇಡಕ್ಕೆ ಬಂದಿಲ್ಲ. ಶಾಸ್ತ್ರೋಕ್ತವಾಗಿ ನಿನ್ನ ತಂಗಿನ ಮದುವೆಗೆ ಬಂದಿನಿ. ಮರ್ಯಾದೆ ಕೊಟ್ಟು ಮದುವೆ ಮಾಡಿಕೊಟ್ಟರೆ ಸರಿ, ಇಲ್ಲಾದರೆ
If you think you are bad, నీ సీమల బతుకాలంటే పద్ధతిగా బతుకు. కాదు, నా వెనక గుండున్నాడు, నా వెంట మతం ఉంది, నా గురువు ఉన్నాడు, నా గుండున్నాడు. కౌ పెలిసి తల ఎగిరేస్తా, ఎగిరేస్తా. నీ తలకాయ కోసి ఈ రేకుల చెరువు నడి పొట్టులో నీ తలకాయలు వేలాడదీస్తా నా కొడకా. ఇదే నీకు లాస్ట్ ఇచ్చిన వార్నింగ్. ఇంకా వార్నింగ్ ఉండవు. వారారా ಇಲ್ಲ అంటే ಏನ ಮಾಡ್ತೀಯಾ? ನೆಲದ ಮೇಲೆ ಎತ್ತವಳು ಬಸನ ಉಳ್ಕೊಳ್ಳಿ ಉಳ್ಕೊಳ್ಳಿ. ನಿನಗ್ಯಾಕೋ ಹಂಬರದ ಲಕ್ಕಿ ಅಂತ ಹಾರವಾದ ಹಾರವಾದ ದಿನ ಬೆಳಗಾದರೆ ಬೀದಿಯಲ್ಲಿ ಭಿಕ್ಷೆ ಬೇಡನ್ನ ಪಡೆದುಕೊಂಡು ತಿನ್ನು. ನಿನ್ನಂತ ಬೋಳಿ ಮಗನಿಗೆ, ಹೋಳಿ ಮಗನಿಗೆ ಚಂದ್ರಲೋಕದ ಮೇಲೆ ಕಾಣುವ ಆಸೆ. ಮೊಚ್ಚ ಬಾಯಿ ಸಾಕು. ಏಯ್, సౌండ్ చేయకు, కంట కోసేస్తా. రే, కర్ణాటక ఏ సెంటర్లో పర్వాలా, నీ పొలాన్ని నీ పొలాన్ని మొత్తం తీసుకుని రా. నేను ఎక్కడ వస్తా, చెమట పెట్టకుండా చంపేస్తా. నువ్వు నా చెల్లిని పెళ్లి చేసుకుంటావు. ఇంకొకసారి ఆ మాట మాట్లాడితే నీ తలకాయ నరుకుతా, నరుకుతా. నిన్నంత ఏయ్, ముచ్చ బాయ్ సాకు. ನನ್ನ ತಂಗಿ ಸಾಗರ ತಂದ್ರ ಮುತ್ತು ಕಣ, ಅವಳನ್ನು ಮುಟ್ಟದಿಲ್ಲಿ ಕಣ್ಣೆತ್ತಿ ನೋಡುವ ಯೋಗ್ಯತೆ ಯಾವತ್ತು ನನಗೆ ಸೇರಬೇಕಾದ ಕೋಟ್ಯಾಂತರ ರೂಪಾಯಿ ಅರ ಗೊಂದಲ್ಸಿದು ಅಂದಿಗೂ ನನ್ನ ನಿನ್ನ ಸಂಬಂಧ ಸಂಬಂಧ ಮುಗಿದು. ಏನೋ ಅತ್ತ ಸಂಬಂಧ ಅಂತ ಇದುವರೆಗೆ ನಿನ್ನ ಬದುಕ ಬಿಟ್ಟಿದ್ದೆ. ನನ್ನ ಮದುವೆ ತಪ್ಪಾಯ್ತು. ಇವತ್ತು ಕೊನೆದಾಗಿ ಹೇಳ್ತೀನಿ, ಇನ್ನೊಂದು ಸಾರಿ ಏನಾದ್ರೂ ನೀನು ನನ್ನ ಮನೆ ಹತ್ರ ಬಂದೆ, ಈ ನನ್ನ ಎಡಗೈಯಲ್ಲಿ ಜಿಟ್ಟಿರುತ್ತೆ, ಬಲಗೈಯಲ್ಲಿ ನನ್ನ ಮೆಟ್ಟಿರ್ತ, ಹುಷಾರ್. ಏ ಅಂತಾನೆ.
Control your speed. ನಾನು ಯಾರು ಅಂತ ನಿನಗಿನ್ನು ಸರಿಯಾಗಿ ಗೊತ್ತಿಲ್ಲ. ನಾನು ಮನಸ್ಸು ಮಾಡಿದರೆ ನಿನ್ನ ಜೀವದಾಗಿ ಗೋರಿ ಕಟ್ಟೆ, ಆ ಗೋರಿ ಮೇಲೆ ನಿನ್ನ ತಂಗಿ ಗಳಿಗೆ ತಾಳಿ ಕಟ್ಟಿ ಸರ್ದಾರ್ ಸಾಮ್ರಾಟ್.
ಇಂಥ ಸಾಮ್ರಾಟ್ಗೆ ಹಬ್ಬ ಕಣ ನಾನು. ಈ ಹಾಕೊಂಡ್ ಇಲ್ದಿರೋ ಸಾಮ್ರಾಟ್ ಹಾಕಾಗಲ್ಲ. ನಿನ್ನಂತ ಕುನ್ನಿ ಸರ್ದಾರಪ್ಪಣ್ಣ ಪರಿಸ್ಥಿತಿಗಳ ಈ ಹಾಕ್ತಾನೆ ಹಾಕ್ತಾನೆ. ನಾನು ರೀತಿ ಹಾದಿಕ್ಕಿದ್ದಾಗೆ ನನ್ನ ಮುಟ್ಟಿದ್ರಲ್ಲ ಸುಟ್ಟು ಹೋಗುತ್ತಾರೆ. ನೀನು ಅಷ್ಟೇ, ನೀನು ಅಷ್ಟೇ, ಎಷ್ಟೇ ತಿಪ್ಪರ ಹಾಕಿದ್ದು ನನ್ನ ತಂಗಿ ಮದುವೆ ನನ್ನ ಮಗ ಸಂಚಿಗೆ ನಡೆಯಿಂದ ಯಾರಿಂದಲೂ ತಪ್ಪಿಸಲಾಗಲ್ಲ. ನಾಳೆ ಮುಹೂರ್ತ ತಪ್ಸಕ್ಕೆ ನಿನ್ನಿಂದಲಾಗಲ್ಲ, ಆ ಹಣೆ ಬರೆಯೋ ಬ್ರಹ್ಮಂದಿಲ್ಲ ಆಗಲ್ಲ.
ಚಾಲೆಂಜ್. ಛಲಕ್ಕೆ ಛಲ ಕೊಟ್ಟು ಛಲ ಪಡೆ ಈ ಫಲಾನುಭವಿ. ಈ ಛಲದಂತಕ ನನ್ನ ಇಷ್ಟಾರು ನೀನು ಒಪ್ಪದಂತ ಮೇಲೆ ಇಂದೇ ಪ್ರಾರಂಭ ನನ್ನ ನಿನ್ನ ನಡುವಿನ ಯುದ್ಧ. ಬಾಣ ಓಡು, ನಾನೀಗಲೇ ಸಿದ್ಧ.
ಚಪಾಶ್ ಬಟ್ಟೆ ಚಪಾಶ್. ಬೇಟೆಗಾರನಿಗೆ ನಿನ್ನಂತೆ ಬೇಟೆ ಅವಶ್ಯಕತೆ. ಲೇ ಮರಿ, ಹುಲಿ ಗುಹೆಯನ್ನು ಹುಲಿಯನ್ನು ಹುಡುಕಿಕೊಂಡು ಹೋಗಿ ಬೇಟೆಯಾಡುವ ರಣಬೇಟೆಗಾರ ಈ ರಣಧೀರ. ಈ ನಾಯಿ ನನ್ನ ಅಖಾಡಕ್ಕೆ ಬಂದಾಗ್ಲಿ ಹಾಡಿನ ಬಾಣ ನನ್ನ ತೃಣ ಸಮಾನ. ನಿನ್ನಂತ ಬೊಗಳ ನಾಯಿ ಕೊಡುವ ಬಾಣಕ್ಕೆ ಬಾಣಕ್ಕೆ ಬಾಂಬ್ ಹಾಕಿ ಭಸ್ಮ ಮಾಡು ಬುದ್ಧಿ ನನಗೆ ರಕ್ತಗತವಾಗಿ ಬಂದಿದೆ. ನಿನ್ಗೇನಾದ್ರೂ ಕೀಚಂತ ಸ್ವಾಭಿಮಾನ ಅನ್ನಿದ್ರೆ ನಾನು ಅರ್ಧ ಚಂದ್ರ ಪ್ರಾಣ ಬಿಡೋದಕ್ಕೆ ಮೊದಲು ನೀನು ಈ ಹೊಸದಿಂದ ಆಚೆ.
ಏ ಆಂತೋನಿ, ಹಣ ಆಸ್ತಿ ತುಂಬಾ ಕೋಟ್ಯಾಧೀಶ್ವರನೇ ಕೋಪಿನಿಂದ ಉಬ್ಬೆ ನಿನ್ನ ಗೇಟಿನ ತನಕ ಬಂದ ನನಗೆ ಅನ್ನಬಹುದು. ಆದರೆ ನನ್ನ ಆಟ ಎಲ್ಲ ತುಂಬ ನಿನ್ನ ಶಿಷ್ಟಗಳ ಆಟ ತುಂಬಿರುವಾಗ ಅದನ್ನು ಔಟ್ ಮಾಡಕ್ಕೆ ಯಾವ ಸಾಧ್ಯವಿಲ್ಲ. ನನ್ನ ಈ ಶಾಂತಿ ಸಂಧಾನಕ್ಕೆ ಪಕ್ಕದ ಮೇಲೆ ಈ ಸಾಮ್ರಾಟರ ಶತ್ರು ಕೌಶಲ ನಿನಗಾಗಲೇಬೇಕು. ಆಗ ಗೊತ್ತಾಗುತ್ತೆ ನಾನು ಯಾರು ಎಂತವನಂತ. ನಾನು ಏನೇ ಮಾಡಿದರು ಹೇಳಿ ಮಾಡುವುದಿಲ್ಲ, ಮಾಡಿ ತೋರಿಸ್ತೀನಿ.
ದರ್ಪ, ದೌರ್ಜನ್ಯ, ಅಹಂಕಾರ, ಅಂತಸ್ತು ಅನ್ನೋದು ಈ ಶ್ರೀಮಂತರ ಬುನಾದಿಗಳೇ ಬಚ್ಚ. ಏ నువ్వు అరుస్తారుపులే, నేను అరిస్తే మెలపులే మెలపులే. నా కొడక వెంటగా వెంటగా పీకలే నా కొడక. ಹೋಗೋ ಹೋಗೋ ಹೋಗೋ, ನಿನ್ನಂತ ಕುರಿ ಬಿದ್ದಂತ ಸೀರೆ ಬಿಚ್ಚಕ ಮಾತನ್ನ ನೀನ್ ನನಗೆ ಹೇಳ್ಬೇಡ. ನೀನು ನಿನ್ನೆ ಮೊನ್ನೆ ಕಂಡ್ಬಿಟ್ಟ ನೋಡಿ, ಆದ್ರೆ ನಾನು ಹುಟ್ಟಿದಾಗ್ಲಿಂದಲೇ ಶಿಶುರು ಓದುವಾಗಲೇ ಕೊಲೆ ಮಾಡಿ ಕಣ್ತಪ್ಪಿಸ್ಕೊಂಡಿರೋ ಕುಖ್ಯಾತ ರೌಡಿ ಕಾಣ, ರೌಡಿ ಕಾಣ, ಎಕ್ಸ್ಪರ್ಟ್ ಕಿಲ್ಲರ್ ಕಾಣ. ಪಚ್ಚ ಪಚ್ಚ ಗಾಂಜಾ, ಅಪ್ಪನ್, ಚರಸ್, ಬ್ರೌನ್ ಶುಗರ್ ವಿಶ್ವದಂತ ಸಪ್ಲೈ ಮಾಡಿ the great international smuggler ನಿನ್ನಂತ ಪುಟ್ಟ ರೌಡಿಗಳ ಪಾಚಿ ಕಳ್ಳಿ ಪಾಚಿ ಬಿಸಾಡುವ ಕೂದಲಿಗೆ ತಮ್ಮ ಆಂಟೋನಿ ಆಂಟೋನಿ ಅನ್ನೋ ಹೆಸರು ಅಲ್ಲಿಂದ ದಿಲ್ಲಿವರೆಗೂ, ದಿಲ್ಲಿಂದ ಏಳು ಪ್ರಪಂಚದವರೆಗೂ ಗೊತ್ತಿಲ್ಲ ಪ್ರಾಣಿಗಳೇ ಇಲ್ಲ. ಇಂಥ ಅದ್ಭುತ ಶಕ್ತಿಗೆ ಎದುರಾಗಿ ನಿಲ್ಲ ಅಮೀರ ಈ ಭೂಮಿಯಲ್ಲಿ ಹುಟ್ಟಿಲ್ಲ, ಹುಟ್ಟಿಲ್ಲ, ಹುಟ್ಟೋದು ಇಲ್ಲ, ಇಲ್ಲ. ಒಂದ್ ವೇಳೆ ಹುಟ್ಟಿದ್ದಾದ್ರೆ ಬಯಕೆ ಬಿಡಲ್ಲ ಈ ಆಂಟೋನಿ. ಸಾಮ್ರಾಟ್ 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 ಬುಲೆಟ್ಗೆ ಭಯಪಡೋ ಬ್ರಾಂಡ್ ಅನ್ಕೊಂಡವರಿಗೆ ಸಂತ ಪಾರ್ಥ బ్రాండ్ నీలాంటి పచ్చిన కొడుకు భయపడితే భయపడడానికి నీతో పని చేస్తే పని అనుకున్నావురా? కానీ సైతం the great political king Anthony Raidu.
ಮಾವ, ನಿನಗೊಂದು ಹ್ಯಾಪಿ ನ್ಯೂಸ್.
ಏನದು ಸಂಜೆ?